ನಮ್ಮ ಭಾರತ ದೇಶದಲ್ಲಿ ಸುಮಾರು 252 ಅಡಿ ಹೆಣ್ಣು ದೇವತೆ ವಿಗ್ರಹ ಎಲ್ಲೂ ಇಲ್ಲ. ಅದನ್ನು ಫಸ್ಟು ಪ್ರತಿಷ್ಠಾಪನೆ ಮಾಡೋಕ್ಕೆ ಹೊರಟಿರೋದು. ಅದು ಆಲೇ ಕಾಮಗಾರಿ ಎಲ್ಲ ಸ್ಟಾರ್ಟ್ ಆಗಿರುವಂಥದ್ದು ಕಂಬಳೀಪುರ, ಹೊಸಕೋಟೆಯಿಂದ ಮುಂದೆ ಕಂಬಳೀಪುರದಲ್ಲಿ ಕಾಟೇರಮ್ಮ ಮಹಾಕಾಳಿ ದೇವಸ್ಥಾನ ಸನ್ನಿಧಿಲಿ ಅದು ನಡೀತಾ ಇರೋದು ಸ್ನೇಹಿತರೆ. ನೀವು ನೋಡ್ತಾ ಇರೋದು ಎಷ್ಟು ಆಶ್ಚರ್ಯ ಆಯ್ತದೆ ಅಂತಂದರೆ, ಸಾವಿರಾರಲ್ಲ ಲಕ್ಷಾನುಗಟ್ಟಲೆ ಹರಕೆಕಾಯಿಗಳು ಇವೆಲ್ಲ ಕಟ್ಟಿರೋದು ನಮಗೆ ನೋಡ್ಬಿಟ್ಟು. ಅಂದರೆ ಈಗ ಇತ್ತೀಚೆಗೆ ಈ ಕಾಯಿ ಕಟ್ಟೋ ಒಂದು ಇದನ್ನು ಸ್ಟಾರ್ಟ್ ಮಾಡಿದ್ದೆ ಇಲ್ಲಿಂದಂತೆ. ಇಲ್ಲೇನು ನೋಡಿ ಎಲ್ಲ ಒಂದು ಪಾರ್ಕಿಂಗ್ ವ್ಯವಸ್ಥೆಗೆಲ್ಲ ಎಷ್ಟು ಜಾಗ ಎಲ್ಲ ಐತೆ ಅಂತ ಅಂದ್ಬಿಟ್ಟು ಆ ಥರ ಕಾಯಿ ಕಟ್ಟಿರೋದು ನೋಡ್ಬಿಟ್ಟು ನಮಗೆ ಆಶ್ಚರ್ಯ ಆಗೋಯ್ತು. ಅಮ್ಮಪೀಠ ಅಂತ ಅಂದ್ಬಿಟ್ಟು ಇದು ಎಂಟ್ರೆನ್ಸು. ಆಮೇಲೆ ಇಲ್ಲಿ ಬಸ್ಸು ಸೌಲಭ್ಯಗಳೆಲ್ಲ ಇದ್ದಾವೆ. ಇಲ್ಲಿಗೆ ಮಾಮೂಲಿ ಬಸ್ಸು ಬರ್ತವೆ ಅಂತಂದ್ರೆ ಮಾಮೂಲಿ ಕಾರ ಸ್ಕೂಟ್ರಲ್ಲೆಲ್ಲ ಹೋಗ್ಬೋದು. ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ. ಏಕೆಂತಂದರೆ ನಮ್ಮ ಕರ್ನಾಟಕಕ್ಕೆ, ನಮ್ಮ ದೇಶಕ್ಕೆ ಒಂದು ಹೆಸರು ಬರುವಂಥ ಒಂದು ಇದು ಮಾಡ್ತಾ ಇರೋದು. ಏಕೆಂತಂದರೆ ಅಲ್ಲಿ ಪ್ರತ್ಯಂಗಿನಿ ದೇವಿ ಒಂದು ಏನು ಪ್ರತಿಷ್ಠಾಪನೆ ಆಗ್ತಾ ಇದೆ ಅಲ್ಲಿ ಒಂದು ಪುತ್ಥಳಿ ವಿಗ್ರಹ, ಅದು ನಮ್ಮ ದೇಶಕ್ಕೆ ನಂಬರ್ 1 ಅಂತೆ ಮಾಡ್ತಾ ಇರೋದು. ಆ ಅಣ್ಣರು ಎಲ್ಲ ತುಂಬ ಹೇಳಿದ್ರು ನೋಡಿ, ಚಿಕ್ಕಮ್ಮರು, ಶ್ರುತಿ ಅಕ್ಕರು, ಮತ್ತು ಎಲ್ಲ ಅಂಜು ಮೇಡಮ್ ಅವರು, ತುಂಬ ಜನ ಎಲ್ಲ ಹೋಗಿದ್ವಿ. ಎಲ್ಲರೂ ಬಂದಿದ್ದರು. ಇನ್ನೂ ತುಂಬ ಜನ ಎಲ್ಲ ಮಾಮೂಲಿ ರೀಲ್ಸ್ ಕಲಾವಿದರು, ಸೋಷಿಯಲ್ ಮೀಡ್ಯಾದಲ್ಲಿ ಇರುವಂಥರ, ಪಬ್ಲಿಕ್ ಟಿವಿಲಿ ವರ್ಕ್ ಮಾಡೋದಂತೆ ಅಣ್ಣರು, ತುಂಬ ಜನ ಬಂದಿದ್ದರು. ಇಲ್ಲಿ ಪ್ರತಿಯೊಂದು ಊಟದ ವ್ಯವಸ್ಥೆ ಎಲ್ಲ ಇರ್ತದೆ ಮಾತ್ರ. 24 ಗಂಟೆ ಟೈಮು ಕೂಡ ಊಟದ ವ್ಯವಸ್ಥೆ ಇರುತ್ತೆ. ಪ್ರಸಾದ ಏನು ದೇವಸ್ಥಾನಗಳಲ್ಲಿ ಮಾಮೂಲಿ ಹೆಂಗೆ ಕೊಡ್ತಾರೋ ಬೇರೆ ಕಡೆ ಅದೇ ಥರನೂ ಇಲ್ಲೂ ಸಹ ಇರುತ್ತೆ. ತುಂಬ ಖುಷಿ ಆಯಿತು ಒಟ್ಟಿನಲ್ಲಿ ನಾವು ಇಲ್ಲಿ ಫಸ್ಟ್ ಟೈಮ್ ಹೋಗಿದ್ದು. ಸುಮಾರು ಇದು ಒಂದು 20 ವರ್ಷದ ಹಿಂದೆಯಿಂದನೂ ಕಾಯಿ ಕಟ್ಟೋ ಒಂದು ಪದ್ಧತಿ ಮಹಾಕಾಳಿ ಇಲ್ಲಿ ಅಂತೆ ಸ್ಟಾರ್ಟ್ ಆಗಿದ್ದು. ಕಾಳಿಕಾದೇವಿ ವಿಗ್ರಹ ಇದು. ಪ್ರತ್ಯಂಗಿನಿದು ಮಾಡ್ತಾ ಇರೋದು 252 ಅಡಿ ಒಂದು ದೊಡ್ಡ ಮಟ್ಟದಲ್ಲಿ. ಬರೀ ಉಗುರಿ 5 ಅಡಿ ಬರ್ತಾವಂತೆ ಆ ಅಣ್ಣರು ಹೇಳ್ತಾ ಇದ್ರೆ ನಮಗೆ ಒಂಥರ ಆಶ್ಚರ್ಯ ಆಗೋದು. ನೋಡಿ ಅಲ್ಲಿ ಬೀಗಗಳು ಒಂದಲ್ಲ ಎರಡಲ್ಲ ಲಕ್ಷಾಂತರ ಬೀಗಗಳು ಹಾಕಿದ್ದಾರೆ. ಲಕ್ಷಾಂತರ ಬೀಗಗಳು ಅಂದರೆ ಹರಕೆ ಅಂತೆ ಇದೇ ನೋಡಿ. ಈಗ ಏನು ಕಾಣಿಸಲ್ಲ ಅಂತಂದ್ರು ಇದನ್ನು ತೋರಿಸ್ಬಿಟ್ಟು ದೇವಸ್ಥಾನ ರೆಡಿ ಆಗ್ತೈತೆ, ಅದನ್ನು ತೋರಿಸ್ಬಿಟ್ಟು ಇಲ್ಲಿ ಏನೋ ಈಗ ನಿಮ್ಗೆ ಕಾಣಿಸಲ್ಲ, ಅದು ಕಟ್ಟಡ ಕಾಮಗಾರಿ ಆರಂಭ ಆಗೈತೆ ಇದು. ನೋಡಿ ಅಲ್ಲಿ ಇಲ್ಲೇ 252 ಅಡಿ ಪ್ರತ್ಯಂಗಿನಿ ಪುತ್ಥಳಿ ವಿಗ್ರಹ ಇಲ್ಲಿ ಆಗ್ತಾ ಇರೋದು. ಕ್ಷೇತ್ರದ ಬಗ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿನ ಈ ಅಣ್ಣರು ಎಲ್ಲನೇ ತಿಳಿಸ್ಕೊಟ್ರು ನಮಗೆ. ಪ್ರತಿ ಅಲ್ಲಿ ಹೋಗಿದಾರೆಲ್ಲ ಪ್ರತಿಯೊಬ್ಬರಿಗೂ ಅಂದರೆ ಅಷ್ಟೇ ಭಕ್ತಾದಿಗಳು ಒಂದು ದೊಡ್ಡ ಮಟ್ಟದಲ್ಲಿ ಸೇರ್ತಾರೆ ಮಾತ್ರ ಇಲ್ಲಿಗೆ. ನಾನು ಸುಮಾರು ಒಂದು 2-3 ವೀಡಿಯೋ ಹಾಕಿದೆ, ಅಲ್ಲಿ ಕಮೆಂಟ್ಸು ಕೂಡ ಮಾಡಿದ್ದಾರೆ ತುಂಬ ಈ ಕ್ಷೇತ್ರದಲ್ಲಿ ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು. ಏಕೆಂತಂದರೆ ಆ ಥರ ಇಲ್ಲದೆ ಯಾರೂ ಈ ಥರ ಈ ದೇವಸ್ಥಾನಗಳಿಗೆ ಬರಲ್ಲ. ಹರಕೆಕಾಯಿ 101 ಸುತ್ತು ಸುತ್ತರಂತೆ, 9 ಸುತ್ತು ಸುತ್ತರಂತೆ. ನೋಡಿ ಪ್ರಕಾಶ್, ಚಿಕ್ಕಮ್ಮ ಎಲ್ಲ ಬಂದಿದ್ದರು, ತುಂಬ ಜನ ಬಂದಿದ್ದರು. ಇಲ್ಲೆಲ್ಲ ನಾವು ಎಲ್ಲ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಎಲ್ಲನೇ ತಿನ್ಕೊಂಡು. ಇದೇ ಕಾಟೇರಮ್ಮ ದೇವಸ್ಥಾನ. ಇಲ್ಲಿ ತುಂಬ ಹೊತ್ತು ಸುಮಾರು ಒಂದು ಮುಕ್ಕಾಲು ಅವರೇ ಪೂಜೆ ನಡೀತು.
ಆಮೇಲೆ ಅದನ್ನು ಇದು ಮಾಡಿದ್ದು, ನಮಗೆ ದರ್ಶನ ಕೊಟ್ಟಿದ್ದು, ಮಂಗಳಾರತಿ ಎಲ್ಲ ತಗೊಂಡು ತುಂಬ ಖುಷಿ ಆಯಿತು. ಒಟ್ಟಿನಲ್ಲಿ ಈ ಕ್ಷೇತ್ರಕ್ಕೆ ಹೋಗಿ ನಮಗೂ ಮಾಮೂಲಿ ಮನ್ಸ ಅಂತ ಅಂದಮೇಲೆ ಪ್ರತಿಯೊಂಥರನೂ ಏನಾದರೂ ಒಂದೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬಂದೇ ಬರ್ತವೆ. ಆಗ ಯಾರೇ ಆದರೂ ಕೂಡ ಹೋಗದೆ ಒಂದು ದೇವಸ್ಥಾನಗಳಿಗೆ ಅವ್ರದ್ದೇ ಆದರೆ ಒಂದು ಏನೋ ಅವ್ರದ್ದು ಒಂದು ಹರಕೆಗಳಿರ್ತವೆ, ಕಟ್ಕೊಂಡು ಬರ್ತಾರೆ. ಅದೇ ಥರ ನೀವು ಬಿಡುವಿನ ಸಮಯ ಇದ್ದರೆ, ಬಿಡುವಿನ ಸಮಯ ಮಾಡಿಕೊಂಡು ಫ್ರೀ ಇದ್ದಾಗ ಒಂದು ಸಲ ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ. ನೀವು ಕೂಡ ನೋಡಿ, ಪೂರ್ತಿ ವಿಡಿಯೋನ ನೋಡಿ. ನಿಮ್ಮ ಪ್ರೀತಿಗೆಲ್ಲ ಧನ್ಯವಾದಗಳು.